ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಸ್ಮಾಲ್ ರೈಡ್ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದರೆ ನಮ್ಮ ಬ್ರದರ್ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನನೇ ಆಗೋಯ್ತು ಹೋಗ್ದೇನೆ. ಸೊ ಹಾಗಾಗಿ ಒಂದು ಸಲ ಹೋಗಿ ವಿಸಿಟ್ ಮಾಡಿಬಿಟ್ಟು ಒಂದೆರಡು ದಿನ ಫುಲ್ ರೆಸ್ಟ್ ಮಾಡಿಕೊಂಡು ಬರೋಣ ಅಂತ. ಕೆಲಸ ಅಂತೂ ಯಾವಾಗೂ ಇದ್ದಿದ್ದೆ, ಕೆಲಸ ಮಾಡಿ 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 ಫುಲ್ ಬೋರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ನಮ್ಮ ಬ್ರದರ್ ಮನೆಗೆ ಹೋಗಿ ಸ್ವಲ್ಪ ಚಿಲ್ ಮಾಡ್ಕೊಂಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. Let's go. ಗಾಡೀಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಬಂದು ಹಾಕ್ಸ್ಕೊಬೇಕು ಇವಾಗ. ಇವಾಗ ಟೈಮ್ ಎಷ್ಟು? 11 ಗಂಟೆ ಆಯಿತು. ನಾನು 10 ಗಂಟೆ ಹೊರಡಬೇಕಾಗಿತ್ತು. ಸ್ವಲ್ಪ ಗೋಪುರ ಕೈ ಕೊಟ್ಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅದನ್ನೆಲ್ಲ ಸೆಟಪ್ ಮಾಡಿಕೊಂಡು ಬರೋಷ್ಟೊತ್ತಿಗೆ ಎಷ್ಟೊತ್ತಾಯ್ತು ನೋಡಿ. ಯಾವಾಗಲೂ ನಾವೆಲ್ಲೇ ಹೊರಡಬೇಕಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದೇ ಇರುತ್ತೆ. ಓಕೆ, ಇವಾಗ ನಾವು ಮಾರ್ತಳ್ಳಿ ಇದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲೇ ಯೂ ಟರ್ನ್ ತಗೊಂಡು ಹೋಗಬೇಕು. ಮನೆ ಹತ್ರನೇ ಇದೆ ಪೆಟ್ರೋಲ್ ಬಂಕು, ಸ್ವಲ್ಪ ದೂರ ಹೋಗ್ಬೇಕಷ್ಟೇ. ಬನ್ನಿ ಹೊರಡೋಣ. ಏನು ಸೆಕೆ ಗುರು, ಯಪ್ಪ ದೇವ್ರ, ಬೆಂಕಿ ಬೆಂಕಿ ಥರ ಸುಡ್ತಾ ಇದೆ ಅಪ್ಪ. ಈ ಸೆಕೆಯಲ್ಲಿ ಎಲ್ಲರೂ ಹೋಗ್ಬೇಕು ಅಂದರೆ ಬೇಜಾರು, ಯಾವನು ಹೋಗ್ತಾನೆ ಅಂತ ಅನಿಸುತ್ತೆ. Last time GoPro adapter automatically disconnect ಆಗಿಬಿಟ್ಟಿತ್ತು, ವಾಯ್ಸೇ ಬರ್ತಾ ಇರಲಿಲ್ಲ. ಇವಾಗ ಸರಿ ಮಾಡ್ಕೊಂಡಿದ್ದೀನಿ, ನೋಡಬೇಕು. ಇವಾಗ ಪೆಟ್ರೋಲ್ ಬಂಕಿಗೆ ಹೋಗ್ಬಿಟ್ಟು, ಇಲ್ಲೇ ಇದೆ ಪೆಟ್ರೋಲ್ ಬಂಕು, ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡೋಣ. ಓಹೋ, ಫುಲ್ ರಶ್ ಇದೆಯಲ್ಲಪ್ಪ. ಸ್ನೇಹಿತರೆ, ನಾನು ಪೆಟ್ರೋಲ್ ಹಾಕ್ಕೊಂಡು ಸಿಗ್ತೀನಿ ನಿಮಗೆ, ಓಕೆನಾ? ಸ್ನೇಹಿತರೆ, ಪೆಟ್ರೋಲ್ ಅಂತ ಹಾಕ್ಸ್ಕೊಂಡಿದ್ದಾಯ್ತು. ಬನ್ನಿ ಹೊರಡೋಣ, let's go.
ಇವಾಗ ನಾವು ಇಲ್ಲಿ ಯೂ ಟರ್ನ್ ತಗೊಳ್ಳೋಣ. ನಾವು ಮಾರ್ತಳ್ಳಿಯಿಂದ ಸಿಲ್ಕ್ ಬೋರ್ಡಿಗೆ ಹೋಗ್ಬಿಟ್ಟು Bannerghatta ಹುಳಿಮಾವು ಕಡೆ ಹೋಗ್ತಾ ಇದ್ದೀನಿ ಇವತ್ತು. ನಮ್ಮ ಬ್ರದರ್ ಮನೆ ಇರೋದು ಹುಳಿಮಾವಿನಲ್ಲಿ. ಹುಳಿಮಾವು ಸಾಯಿಬಾಬಾ ಟೆಂಪಲ್ ಇದೆಯಲ್ಲ, ಅದ್ರ ಹತ್ರನೇ ಆಗುತ್ತೆ. ಮಿರರ್ ಒಂದು ಲೂಸ್ ಆಗಿಬಿಟ್ಟಿದೆ. ಗಾಡಿ ನಿಲ್ಲಿಸಿಟ್ಟವಾಗ ಕೆಲವೊಬ್ಬರಿಗೆ ಕೈ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾರೆ. ಮೊನ್ನೆ ಯಾರೋ ಬಂದು ಫುಲ್ಲು ತಿರುಗಿಸ್ಬಿಟ್ಟಿದ್ರು. ಈ ಮೊಬೈಲ್ ಮೌಂಟು ಫುಲ್ ಲೂಸ್ ಆಗಿಬಿಟ್ಟಿದೆ. ಟೂಲ್ಸ್ ಇಲ್ಲ ನನ್ನ ಹತ್ರ, ಆದರೂ ಹೆಂಗೋ ಕೈಯಲ್ಲೇ ರೆಡಿ ಮಾಡ್ಕೊಂಡು ಬಂದಿದ್ದಾಯ್ತು. ಅಪ್ಪ ಏನು ಟ್ರಾಫಿಕ್ ಮಾರ್ರೆ ಇವತ್ತು ಸಾಯಲೆ. ಶನಿವಾರ ಇವತ್ತು, ನಿನ್ನೆ ಗುಡ್ ಫ್ರೈಡೆ ಇತ್ತು. ಗಾಡಿ ನಿಲ್ಲಿಸಿ ಸುಮಾರು ಒಂದು ತಿಂಗಳಾಗಿತ್ತೇನಪ್ಪ. ಊರಿಂದ ಬಂದವನು ತೆಗಿಲೇ ಇಲ್ಲ ಗಾಡಿನ, ಇವತ್ತೇ ತೆಗ್ದಿರೋದು. ಇಲ್ಲೂ ಮೆಟ್ರೋ ಆಗ್ತಾ ಇದೆ, ಕಾಮಗಾರಿಯಲ್ಲಿದೆ. ನಾನು ಇನ್ನೂವರೆಗೂ ಮೆಟ್ರೋನ ಹತ್ತಿಲ್ಲ, ಹತ್ತೋದು ಇಲ್ಲ. ನಮ್ಗೆ ಆ ಮೆಟ್ರೋ ಮತ್ತು ಲಿಫ್ಟ್ಗಳು ಅವೆಲ್ಲ ಆಗ್ಬರಲ್ಲ. ಬನ್ನಿ ನುಗ್ಗನ, ಇಲ್ಲ ಅಂತಂದರೆ ಇಲ್ಲೇ ಇರ್ತೀವಿ ನಾವು. ಏನು ಬಿಸಿಲು ಗುರು ಇಲ್ಲಾದರೂ ಅಪ್ಪ ದೇವ್ರೆ, ಹಿಂಗೆ ಬಿಸಿಲಾಗ್ಬಿಟ್ರೆ ಅಷ್ಟೇ. ನಮ್ಮ ಏರಿಯಾದಲ್ಲೆಲ್ಲ ನೀರೇ ಇಲ್ಲ ಸ್ನೇಹಿತರೆ, ನೀರಿಗೆ ತುಂಬ ತೊಂದರೆ ಆಗ್ಬಿಟ್ಟಿದೆ. ಹಿಂಗೆ ಆಗ್ಬಿಟ್ರೆ ಏನು ಹೇಳಿ, ಎಲ್ಲ ಇರೋ ಬರೋ ಊರುಗಳಿಂದೆಲ್ಲ ಬಂದು ನಮ್ಮ Bengaluru ಇಗೆ ಬಂದು ಕೆಲಸ ಹುಡ್ಕೊಂಬರ್ತಾರೆ. ಹಾಗಾಗಿ ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ Bengaluru ಇನಲ್ಲಿ. ಆಗ ನೀರಿನ ಸಮಸ್ಯೆ ತುಂಬ ಹೆಚ್ಚಾಗ್ಬಿಟ್ಟಿದೆ. ಏನು ಮಾಡೋಣ, ಬೆಂಗಳೂರು ಇವಾಗ ಬೆಂದಕಾಳೂರು ಆಗ್ಬಿಟ್ಟಿದೆ. ಏನು ಹೇಳಿ, ಎಲ್ಲ ಕಾಮಗಾರಿಯಲ್ಲಿದೆ. ಎಷ್ಟೊತ್ತಿಗೆ ನಮ್ಮ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ, ತುಂಬ ಹುಷಾರಾಗಿ ಹೋಗ್ಬೇಕು, ಹೇಳಕ್ ಬರಲ್ಲ. ಹೆಂಗಿದೆ ನೋಡಿ ಗಾಡಿ, ಆಡಿ A4 ಸಕ್ಕತ್ತಾಗಿದೆ ಮಾತ್ರ. ಏನು ಲುಕ್ಕು ಗಾಡಿ ಮಾತ್ರ. ಅಯ್ಯೋ ಜೈ ಆಂಜನೇಯ. ಕಾಣಿಸ್ತಾ ಇದೆ ಸ್ನೇಹಿತರೆ ಆಂಜನೇಯ ಸ್ವಾಮಿ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ಇದಂತೂ ನಾನು ನೋಡಿದಾಗಿಂದ ಒಂದು 2-3 ವರ್ಷ ಆಯ್ತಲ್ಲ ಹಿಂಗೆ ಇದೆ. ಅದೇನು ಮಾಡ್ತಾರೋ ಅಂತ ಗೊತ್ತಾಗ್ತಾ ಇಲ್ವೇ. ಮೋಸ್ಟ್ಲಿ ಕಲ್ಲಿಂದ ಆಗಿರಬೇಕು. 2-3 ವರ್ಷ ಆಯಿತು ಸ್ನೇಹಿತರೆ, ಅವತ್ತಿಂದ ನೋಡ್ತಾ ಇದ್ದೀನಿ, ಇನ್ನೂವರೆಗೂ ಹಂಗೆ ಇದೆ ಅದು. ಇನ್ನೂವರೆಗೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಗೊತ್ತಿಲ್ಲ, ನಾನು ಅಲ್ಲಿ ಹೋಗಿಲ್ಲ, ಹೊರಗಡೆಯಿಂದ ನೋಡಿರೋದು. ಬನ್ನಿ, let's go. ಅಯ್ಯೋ, ಆ ಬಾಬಾ ಬಂತಲ್ಲಪ್ಪ ಟ್ರಾಫಿಕ್ಕು. ತರ್ಕಿ ಈ ಟ್ರಾಫಿಕಲ್ಲೆಲ್ಲ ಆಗ್ಬಿಟ್ರೆ ಬೆಂದೋಗೋದೆ ನಾವು. ಏನಕ್ಕೆ ಹೇಳಿ, ಬಿಸಿಲಲ್ವಾ, ಹೆಲ್ಮೆಟ್ ಬೇರೆ ಹಾಕ್ಕೊಂಡಿರ್ತೀವಿ. ಅಯ್ಯೋ ಗುರುವೆ. ಸ್ನೇಹಿತರೆ, ನಾವು ಸಿಲ್ಕ್ ಬೋರ್ಡಲ್ಲಿ ಇದ್ದೀವಿ ಇವಾಗ. ನೋಡಿ ಹೆಂಗೆ ಟ್ರಾಫಿಕ್ಕು, ಮೇಲುಗಡೆಯಿಂದ ಏನೋ ನೀರು ಬೀಳ್ತೈತೆ, ಏನೋ ಮಾಡ್ತಾರಪ್ಪ. ಥೂ ತರಕೆ ನೋಡಿ ಹೆಂಗೆ ನೀರು ಬೀಳ್ತಾಯಿದೆ ಮೇಲಿಂದ, ಏನೋ ಮಾಡ್ತಾವ್ರೆ. ಅದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕು, ಪಾಪ ಜನರಿಗೆ ತೊಂದರೆ ಆಗುತ್ತೆ ಇದರಿಂದ. ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕ್ಕೊಂಬರ್ತಾರೆ, ಈ ಥರ ಗಲೀಜು ನೀರುಗಳು ಬಿದ್ದರೆ ಅಷ್ಟೇ, ನಮ್ಮ ಪರಿಸ್ಥಿತಿನೂ ಹಂಗೆ ಆಗುತ್ತೆ ಇವಾಗ. ಹಣ ಬಿಟ್ರೆ ಹಣ ನಿಂತ್ಕೊಳಕ್ಕಾಯ್ತಿಲ್ಲ. ಗುರುವೇ ಶಂಭುಲಿಂಗ. ಟ್ರಾಫಿಕ್ ಪೊಲೀಸರು ಒಬ್ಬರು ಕಣ್ಣಿಗೆ ಕಾಣಿಸ್ತಿಲ್ವಲ್ಲ, ಏನು ಅಂತಲೇ ಗೊತ್ತಾಯ್ತಿಲ್ಲ. ಆವಾಗಿಂದ ರೆಡ್ ಲೈನ ಬರ್ತಾಯಿದೆ ಸ್ನೇಹಿತರೆ, ರೆಡ್ ಲೈಟ್ ಬರ್ತಾಯಿದೆ ಆವಾಗಿಂದ, ಬಿಡ್ತಾನೆ ಇಲ್ಲ. ಎಷ್ಟೊತ್ತಂತ ಹಂಗೆ ನಿಂತ್ಕೊಳ್ಳೋಣ ಅಂತೂ ಬಿಡ್ತು ಶಿವ. ಇರಕ್ಕ ಒಂದು ನಿಮಿಷ. ಅಯ್ಯಯ್ಯಪ್ಪ, ಅಣ್ಣ ಎಲ್ಲಿ ಹೋಯ್ತಾ ಇದೀಯ ಅಣ್ಣ? ಅಯ್ಯಪ್ಪ, ಬದಿಕಾಂಡೆ ಗುರು, ಫುಲ್ಲು ಫ್ರೈ ಆಗಿಬಿಟ್ಟಿದ್ದೆ. ಏನು ಸೆಕೆ, ಅಬ್ಬಾ ಅಬ್ಬಾ, ತಣ್ಣಗಾಯ್ತು ಇವಾಗ. ಆಹಾ ಹಾ ಹಾ, ಎಸಿಲಿ ಕುಂತಂಗೆ ಆಯ್ತು ನೋಡಿ. ಅದಕ್ಕೆ ಹ್ಯಾಂಡ್ ಗ್ಲೌಸ್ ಏನೂ ಹಾಕ್ಕೊಂಡಿಲ್ಲ. ಅಯ್ಯೋ, ಮುಖ ಎಲ್ಲ ಉರಿ ಹತ್ಕೊಂಡ್ಬಿಟ್ಟಿತ್ತು ಈ ಬಿಸಿಲಲ್ಲಿ. ಅಪ್ಪ, ಇಲ್ಲಿ ಮಾತ್ರ ಫುಲ್ ತಂಪಾಗೈತೆ. ಏನು ಗುರು ಇಲ್ಲಿ ತೋರಿಸ್ತೈತೆ? ಹ್ಞೂ, ಹಿಂಗೆ ಹೋಗೋದು ಕರೆಕ್ಟ್. ಅವಾಗ ಅವಾಗ ಬರ್ತಾಯಿದ್ರೆ ರೋಡ್ಗಳು ನೆನಪಿರುತ್ತೆ. ಏನೇನೋ ಚೇಂಜಸ್ ಮಾಡಿಬಿಡ್ತಾರೆ, ನಮಗೆ ಇದೇನಿದು ಹಿಂಗಿದೆಯಲ್ಲ ಅಂತ ಡಿಫ್ರೆಂಟಾಗಿ ಕಾಣೋಕ್ಕೆ ಶುರು ಆಗುತ್ತಾ, ಅವಾಗ ಡೌಟ್ ಹೊಡೆಯುತ್ತೆ, ಓ ಇದು ಹೌದಲ್ವಾ ರೋಡು ಅಂತ. ಏನು ಹೇಳಿ. ಅಯ್ಯೋ ಯಾವನ್ ಗುರು ಇವನು? ಅಣ್ಣ ಸ್ವಲ್ಪ ಸೈಡ್ ಬಿಡೋಣ. ಅಯ್ಯಯ್ಯ, ಆ ಕೆರೆ ಬೇರೆ ಐತೆ, ಚೆನ್ನಾಗೈತೆ. ಹೋಗ ಅತ್ಲಾಗೆ ಕೆರೆಗೆ ಹಾರ್ಬಿಡೋಣ ಅಂತ ಅನಿಸ್ತಾ ಇದೆ, ಆ ಥರ ಸೆಕೆ ಸ್ನೇಹಿತರೆ. ಅಯ್ಯೋ, ಈ ಬೇಸಿಗೆಗಾಲ ಒಂದು ಮಳೆ ಬಂದಿದ್ರೆ ಚೆನ್ನಾಗಿರೋದಪ್ಪ. ಈ ಥರ ಆಗ್ಬಿಟ್ರೆ ಅಷ್ಟೇ ನಮ್ಮ ಕತೆ. ಎಲ್ಲ ಅವ್ರವ್ರ ಊರುಗಳಿಗೆ ಹೋಗೋದು ಬೆಸ್ಟು ಅನ್ಸುತ್ತೆ ನನಗಂತೂ. ಅಯ್ಯೋ ದೇವ್ರೆ, ಇಲ್ಲಿ ಹೋಗ್ಬೇಕಾಯ್ತಾ? ಇರು ಹೋಗೋಣ. ನಾನೇ ನಿಮ್ಮ ಹತ್ರ ಮಾತಾಡ್ಕೊಂತ ದಾರಿ ತಪ್ಸ್ಕೊಂಡೆ. ಬಾಪ ಹೋಗೋಣ. ಶಿವ ಬಂದೇ ಇರು, ಹಿಂಗೆ ಹೋಗ್ತಾ ಇದ್ದೀನಿ. ತೋರ್ಸಪ್ಪ ಶಿವ ರೋಡ್ನ, ಹೆಂಗೆ ಹೋಗೋದು ಅಂತ. ಅಯ್ಯೋ ದೇವರೇ, ಯಾವನ್ ಗುರು, ಥೂ. ಯಾಕಯ್ಯ ಗಾಡಿಗಳನ್ನು ತಗೊಂತೀರಾ ಸುಮ್ಮನೆ? ತಪ್ಪು ಮನೇಲಿ ಇರೋದು ಬಿಟ್ಬಿಟ್ಟು ಆಟಗಳನ್ನ ಆಡ್ತಾ ಕೂತ್ಕೊಂತಾರೆ ಇಲ್ಲಿ. ರೋಡ್ ಉದ್ದಕ್ಕೂ ಫುಲ್ಲು ಟ್ರಾಫಿಕ್ ಸ್ನೇಹಿತರೆ. ಥೂ, ಆರಾಮಾಗಿ ಚಿಲ್ಲಾಗಿ ಹೋಗೋಣ ಅಂತಂದ್ರೆ ಆಗೋದೇ ಇಲ್ಲ ಅನ್ನತ್ತಲ್ಲ. ಎರಡು ರೋಡ್ ತೋರಿಸ್ತಾ ಇದೆ, ಎಲ್ಲಿ ಹೋಗೋಣ? ಹಿಂಗೇನಾ ಶಿವ? ಹಿಂಗೆ ಹೋಗೋಕೆ ಬರುತ್ತೆ, ಹಿಂಗೆ ಹೋಗೋಕೆ ಬರುತ್ತೆ, ಹಿಂಗೆ ಹೋಗ್ಬಿಡೋಣ, ಹಿಂಗೆ ಹೋಗೋಣ. ಸ್ನೇಹಿತರೆ, ನಮ್ಮ ಡಿಯೋದು ಹಿಂದ್ಗಡೆ ಬ್ರೇಕು ಕಚ್ಕೊತ ಇಲ್ಲ ಕರೆಕ್ಟಾಗಿ. ಹಾಕಿದ ತಕ್ಷಣ ನಿಲ್ಬೇಕು ಗಾಡಿ, ನಿಲ್ತಾನೆ ಇಲ್ಲ. ಏನಾಗಿದೆ ಗೊತ್ತಿಲ್ವೇ. ಮೊನ್ನೆ ಅಷ್ಟೇ ಸರಿ ಮಾಡಿಸ್ಕೊಂಬಂದೆ, ಬಟ್ ಬ್ರೇಕೇ ತಾಗ್ತಾ ಇಲ್ಲ ಗುರುವೆ, ಫುಲ್ ಹಾರ್ಡಾಗ್ಬಿಟ್ಟಿದೆ. ಬ್ರೇಕ್ ಪ್ಯಾಡ್ ಏನಾದ್ರು ಹೋಗಿರ್ಬೋದಾ ಅಂತ. ತುಂಬ ದಿನ ಆಯಿತು ಹಾಕ್ಸ್ದೇನೆ. ಕೇಳಿದೆ ನಮ್ಮ ಫ್ರೆಂಡ್ ಹತ್ರ, ಹಾಕ್ಸೋಣ ಹೊಸದು ಹಾಕ್ಬಿಡಿ ಅಂತ. ಬೇಡ ಚೆನ್ನಾಗಿದೆ ಅಂತಂದ್ರಪ್ಪ. ಬ್ರೇಕೇ ತಗೊಂತ ಇಲ್ವಲ್ಲ, ಮುಂದ್ಗಡೆ ಬ್ರೇಕು ಕಚ್ಕೊಳ್ಳುತ್ತೆ, ಹಾಕ್ಬಿಟ್ರೆ ನಾವು ನೆಲ ಕಚ್ಕೊಂಡ್ಬಿಡ್ತೀವಿ. ಹಾಗಿದೆ ಮುಂದ್ಗಡೆ ಬ್ರೇಕು. ಹಿಂದ್ಗಡೆ ಬ್ರೇಕು ಬ್ರೇಕ್ ಇದ್ದರೂ ಒಂದೇ ಇದ್ದಿದ್ರು ಒಂದೇ, ಹಂಗೈತೆ ಬ್ರೇಕು. ಅರ್ಚಕ್ರೆ ಬಿಸ್ಕೆಟ್ ತಿಂತಾಯಿದ್ದೀರಾ, ತಿನ್ನಿ. ಇರಕ್ಕ ಮೈ ಮೇಲೆ ಹಚ್ಬಿಟ್ಟು ಆಮೇಲೆ. ಅಣ್ಣ ದಾರಿ ಬಿಡೋಣ. ಆಹಾ, ಎಷ್ಟು ಚೆನ್ನಾಗಿ ಮಾಡೋ ನೋಡಿ, ಎಲ್ಲ ನಟ್ಟು ಬೋಟು ಹಾಕಿ ಮಾಡಿರೋದು. ಗೂಗಲ್ ಅಕ್ಕ ನೀವು ರೆಸ್ಟ್ ತಗೊಳ್ಳಿ. ನಮ್ಮ ರೋಡ್ಗಳಾದರೆ ಎಲ್ಲೆಲ್ಲಿ ಹಂಪ್ಸ್ಗಳಿರುತ್ತೆ, ಎಲ್ಲೆಲ್ಲಿ ಗುಂಡಿಗಳಿರುತ್ತೆ ಎಲ್ಲ ಗೊತ್ತಾಗುತ್ತಲ್ಲ, ಚಚ್ಚಾಡ್ಬೋದು. ಹೊಸ ರೋಡ್ಗಳಲ್ಲಿ ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು ಗಾಡಿ. ಅಯ್ಯಬ್ಬ, ಬಂದ್ಬಿಟ್ಟ ಶಿವ ಅಂತ, ಎಲ್ಲಿ ನೋಡ್ಕೊಂಬತ್ತೀರೋ ನಾನು ಒಂದು ಇರಲಿ ಅಂಥೇಳಿ. ಯಾರು ಗುರು ಗೇಲ್ ಗ್ಯಾಸ್ ಅಂತೆ. ಏನಣ್ಣ ನಿಂಗೆ ಅರ್ಜೆಂಟು? ನೋಡಿ ಹೆಂಗೈತೆ ಕ್ಯೂ. ಓ, ನಮ್ಮ ಗೂಗಲ್ ಹಾಕಿ ಟ್ರಾಫಿಕ್ ಐತೆ ಅಂತಲೇ ಆ ಕಡೆ ರೋಡ್ ತೋರಿಸಿದ್ದು. ಮಿಸ್ ಮಾಡ್ದೆ. ಹೋಗ್ರು, ನಿಂತ್ಕೊಳಕ್ಕಾಯ್ತಿಲ್ಲ, ಹೋಗ್ರು. ಈ ಅಕ್ಕ ಹಿಂದೆ ಮುಂದೆ ಎಲ್ಲ ಕಡೆ ಲೈಟ್ ಹಾಕೊಂಬಿಟ್ಟವಳಲ್ಲಪ್ಪ. ಇದೇ ನೋಡ್ರಿ ಸಾಯಿಬಾಬಾ ಟೆಂಪಲ್, ಹುಳಿಮಾವು ಸಾಯಿಬಾಬಾ ಟೆಂಪಲ್ ಇದೇನೆ ಕಾಣಿಸ್ತಾ ಇದೆಯಾ? ಇದೇ ಟೆಂಪಲ್ ನೋಡಿ, ಶಾಂತಿಧಾಮ. ಚೆನ್ನಾಗಿದೆ ದೇವಸ್ಥಾನ, ನಾನು ಹೋಗಿದ್ದೆ. ಇಲ್ಲೇ ಒಂದು ದೋಸೆ ಅಡ್ಡ ಇದೆ, ಮಸಾಲೆ ದೋಸೆ ಸಿಗುತ್ತೆ. ಈ ಕಡೆ ನೋಡಿ ಕಾಣಿಸ್ತಾ ಇದೆಯಾ?
Left onto Then turn right onto Shantiniketan Park Road.
ಏನೋ ಕಾಲ್ ಮಾಡ್ತಾರೆ, ಮೋಸ್ಟ್ಲಿ ನಮ್ಮ ಬ್ರದರ್ ಆಗಬೇಕು. ಇರಿ ಕಾಲ್ ರಿಸೀವ್ ಮಾಡ್ಬಿಡೋಣ.
Sai Baba Temple Road towards Shantiniketan Park Road, Vysya Bank Colony Main Road.
ಕಾಲ್ ಕಟ್ಟಾಯ್ತು.
Right onto Shantiniketan Park Road.
okay,
Right onto Shantiniketan Park Road, Viceroy Bank Colony.
ನಾವು 11:10ಕ್ಕೆ ಹೊರಟಾಗಿತ್ತು, ಇವಾಗ 12:07. ಇಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ ಏರಿಯಾ. ಪಾರ್ಕ್ಗಳಿದೆ, ರೋಡ್ ಅಕ್ಕಪಕ್ಕ ಫುಲ್ಲು ಮರ ಗಿಡಗಳಿದ್ದಾವೆ. ಟೈಮ್ ಪಾಸಿಗಂತೂ ಸಖತ್ ಎಂಜಾಯ್ ಮಾಡ್ಬೋದು. ನೋಡಿ ಹೆಂಗಿದೆ ರೋಡ್ ಅಕ್ಕಪಕ್ಕ ಫುಲ್ಲು ಮರಗಳು, ಎಷ್ಟು ಚೆನ್ನಾಗಿದೆ ನೋಡಿ. ಸಾಯಂಕಾಲ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ನೋಡಿ. ಹಣ್ಣುಗಳನ್ನೆಲ್ಲ ತೊಗೊಂಬರ್ತಾ ಇರ್ತಾರೆ. ಇಲ್ಲಿ ಪಾರ್ಕ್ ಇದೆ, ಸುತ್ತಲೂ ಪಾರ್ಕ್ ಇದೆ ಅಲ್ಲ, ಅಕ್ಕಪಕ್ಕ ಎಲ್ಲ ಫುಲ್ ಪಾರ್ಕೇನೆ. ತುಂಬ ಚೆನ್ನಾಗಿದೆ. ನೈಟ್ ಟೈಮು ವಾಕ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಬೇಜಾರು ಬರೋಲ್ಲ ಈ ಏರಿಯಾದಲ್ಲಿ. ಇದು ನಮ್ಮದು ಹಳೆ ಮನೆ ಆಗಿತ್ತು, ಇಲ್ಲೇ ಇದ್ವಿ ಮೊದಲು. ನಮ್ಮ ತಮ್ಮ ಅವರೆಲ್ಲ ಇಲ್ಲೇ ಇದ್ದರು. ಇವಾಗ ಮನೆ ಚೇಂಜ್ ಮಾಡಿದ್ದೀವಿ, ಸ್ವಲ್ಪ ಮುಂದೆ ಮಾಡ್ಕೊಂಡಿದ್ವಿ. ಮನೆ ಸ್ವಲ್ಪ ದೊಡ್ಡದು ಬೇಕು ಅಂಥೇಳಿ. ನೋಡಿ ಇಲ್ಲೂ ಒಂದು ಪಾರ್ಕ್ ಇದೆ. ಅಲ್ಲಿ ಮುಂದ್ಗಡೆ ಆಟೋ ಹೋಗ್ತಾ ಇದೆಯಲ್ಲ, ಅಲ್ಲಿ ಇನ್ನೊಂದು ಪಾರ್ಕ್ ಇದೆ. ಆ ಪಾರ್ಕ್ ಅಂತೂ ನೆಕ್ಸ್ಟ್ ಲೆವೆಲ್ ಬಿಡಿ. ಫುಲ್ ಪಾರ್ಕ್ ಒಳಗಡೆ ಪ್ರಾಣಿಗಳನ್ನು ಸಾಕಿದ್ದಾರೆ, ಗಿಳಿಗಳು, ಪಕ್ಷಿಗಳು, ಮೊಲಗಳನ್ನು ಸಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಪಾರ್ಕ್ನಲ್ಲಿ ನಿಮಗೆ ಓದೋಕ್ಕೆ ಅಂಥೇಳಿ ಲೈಬ್ರರಿ ಕೂಡ ಇದೆ. ರೇಡಿಯೋಗಳನ್ನು ಕೇಳ್ಬೋದು, ಮ್ಯೂಸಿಕ್ಗಳನ್ನು ಕೇಳ್ಬೋದು. ತುಂಬ ಚೆನ್ನಾಗಿದೆ ಪಾರ್ಕ್, ತೋರಿಸ್ತೀನಿ. ಆದರೆ ಇವಾಗ ನಮ್ಮ ಬ್ರದರ್ ಮನೆ ಬಂತು, ಗೇಟ್ ಹತ್ರ ಇದ್ದೀವಿ. ಗೇಟ್ ತೆಗೆದ್ಬಿಟ್ಟು ಗಾಡಿ ಒಳಗಡೆ ಹಾಕೊಳ್ಳೋಣ. ಹೆಂಗೆ ತೆಗೆದಿದ್ನ ಬನ್ನಿ. ಅಪ್ಪ ಜೈ ಗಣೇಶ. ಮನೆ ಬಂತು ಅಂತೂ. ಓಕೆ ನೋಡಿ, ಇದು ನಮ್ಮದು ಪಾರ್ಕಿಂಗ್ ಏರಿಯಾ. ಅದು ನಮ್ಮದು ಸಿಸ್ಟರ್ದು ಗಾಡಿ, ಇದು ನಮ್ಮದು ಗಾಡಿ. ಕಾರಿದೆ, ನಮ್ಮ ಬ್ರದರ್ ತೊಗೊಂಡೋಗಿದ್ದಾರೆ. ಬನ್ನಿ ಹೊರಡೋಣ. ನಮ್ಮ ಬ್ರದರು ಮನೇಲಿಲ್ಲ, ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಮನೇಲಿ ಯಾರೂ ಇಲ್ಲ ಇವಾಗ. ಬನ್ನಿ, ಸೆಕೆಂಡ್ ಫ್ಲೋರ್ ನಮ್ಮದು.
ಬೀಗ ಹಾಕ್ಬಿಟ್ಟವ್ರ. ಇದೆ ನೋಡಿ ನಮ್ಮ ಬ್ರದರ್ ಮನೆ. ಬಂದ್ವಿ. ಓಕೆ, ಲಾಕ್ ಹಾಕ್ಬಿಡೋಣ ಸ್ನೇಹಿತರೆ, ಆಮೇಲೆ ಸಿಗ್ತೀನಿ. ಓಯಪ್ಪ, ಮುಖ ನೋಡಿ ಹೆಂಗಾಗಿದೆ. ಏ ಅಪ್ಪ. ಹಾಂ ಸ್ನೇಹಿತರೆ, ಮನೆಗೆ ಬಂದು ರೀಚ್ ಆದೆ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ತಿರ್ಗಾ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಓಕೆನಾ? ನನಗೆ ಗೊತ್ತು ನೀವೆಲ್ಲ ಬೈಕೊತಾ ಇರ್ತೀರ ಅಂತ, ಈ ನಡುವೆ ವ್ಲಾಗ್ಸ್ಗಳು ಬರ್ತಾಯಿಲ್ಲ ನಮ್ಮ ಚಾನಲಲ್ಲಿ. ಶನಿವಾರ ಇಲ್ಲ ಭಾನುವಾರ ತಪ್ಪಿಸ್ತಾ ಇರಲಿಲ್ಲ, ಒಂದು ವಿಡಿಯೋನಾರು ಹಾಕ್ತಾಯಿದ್ದೆ. ಈ ನಡುವೆ ಆಗ್ತಾಯಿಲ್ಲ. ಏನು ಮಾಡೋಣ, ನಮ್ಮ ಕೆಲಸನ ಹಂಗೆ. Bengaluru ಇನಲ್ಲಿದ್ದರೆ ವಿಡಿಯೋ ಮಾಡೋದು ಕಷ್ಟ. ವಿಡಿಯೋ ಮಾಡಬೇಕು ಅಂತಲೇ ಗಾಡಿಯೆಲ್ಲ ತಂದ್ಕೊಂಡಿದ್ದೇನೋ ಹೌದು, ಟೈಮ್ ಆಗಬೇಕಲ್ಲ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸೆಕೆ Bengaluru ಇನಲ್ಲಂತೂ. ಒಂದು ಮಳೆ ಬಂದಿದ್ದರೆ ತುಂಬ ಚೆನ್ನಾಗಿರೋದು ಆ್ಯಕ್ಚುಲಿ. ಏನು ಬಿಸಿಲು ಅಂತೀರ ಅಪ್ಪ, ಅದು ಹೆಲ್ಮೆಟ್ ಹಾಕ್ಕೊಂಡು ಆ ಟ್ರಾಫಿಕ್ನಲ್ಲಿ ಗಾಡಿ ಓಡಿಸೋದಂತಂದರೆ ಸುಲಭ ಇಲ್ಲ ಸ್ನೇಹಿತರೆ. ತುಂಬ ದಿನ ಆಯ್ತಲ್ವಾ ಯಾವುದೂ ವ್ಲಾಗ್ ಬಂದಿಲ್ಲ ನಮ್ಮ ಚಾನಲಲ್ಲಿ. ಅದಕ್ಕೆ ಇವತ್ತು ನಮ್ಮ ಕೆಲಸಕ್ಕೆ ರಜೆ ಹಾಕ್ಬಿಟ್ಟು ನಮ್ಮ ತಮ್ಮನ ಮನೆಗೆ ಬಂದಿದ್ದೀನಿ. ಒಂದೆರಡು ದಿನ ಸ್ವಲ್ಪ ರೆಸ್ಟ್ ಮಾಡಿ, ಕೆಲಸ ಮಾಡಿ ಮಾಡಿ ಬೋರ್ ಬಂದೋಗಿತ್ತು. ಅದಕ್ಕೋಸ್ಕರ ಇವತ್ತು ನಮ್ಮ ಬ್ರದರ್ ಮನೆಗೆ ಬಂದಾಯಿತು. ಒಂದೆರಡು ದಿನ ಆರಾಮಾಗಿ ರೆಸ್ಟ್ ಮಾಡಿ ಫುಲ್ಲು ಚಿಲ್ ಮಾಡಿ ಹೋಗೋಣ ಅಂಥೇಳಿ ಬಂದಿದ್ದೀನಿ. ನಮ್ಮ ಬ್ರದರೆಲ್ಲ ಇಲ್ಲ, ನಮ್ಮ ಬ್ರದರು ಸಿಸ್ಟರೆಲ್ಲ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ ಕೆಲಸದ ಮೇಲೆ. ನಾನೊಬ್ಬನೇ ಇರೋದು ಇವಾಗ ಮನೆಯಲ್ಲಿ, ಓಕೆನಾ? ಇವಾಗ ಊಟದ ವ್ಯವಸ್ಥೆ ಏನಾದರೂ ಮಾಡ್ಕೋಬೇಕು. ಟೈಮ್ ಎಷ್ಟಾಯ್ತು ಇವಾಗ? 12:45 ಆಯಿತು, 12:45 ಆಯಿತು. ಊಟಕ್ಕೆ ನಾವು ವ್ಯವಸ್ಥೆ ಮಾಡಿಕೊಂಡು ಊಟ ಮಾಡಿ ಒಂದು ಒಳ್ಳೆ ನಿದ್ರೆ ಮಾಡಬೇಕು. ಎಡಿಟ್ ಕೆಲಸ ಎಲ್ಲ ಮುಗಿದ್ರೆ ಪಕ್ಕ ನಿಮಗೆ ನಾಳೆ ಬೆಳಗ್ಗೆ ನೀವು ನೋಡ್ಬೋದು. ಈ ವಿಡಿಯೋ ಶನಿವಾರ ಮಾಡಿರೋದು. ಒಂದು ಸೆಕೆಂಡು. ಇವತ್ತು 30ನೇ ತಾರೀಕು. ವಿಡಿಯೋ ಎಡಿಟಿಂಗ್ ಕೆಲಸ ಎಲ್ಲ ಮುಗಿದ್ರೆ ನಿಮಗೆ ಭಾನುವಾರ ಸಿಗುತ್ತೆ ನೋಡೋಕ್ಕೆ, ಓಕೆನಾ? ಆದಷ್ಟು ಪ್ರಯತ್ನ ಮಾಡ್ತೀನಿ. ಇವತ್ತು ಫುಲ್ ರೆಸ್ಟ್ ಮಾಡಬೇಕು. ಹಾಂ ಸ್ನೇಹಿತರೆ, ನಾನು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಂಗೆ 12:45 ಆಯಿತು, 1 ಗಂಟೆ ಆಯಿತು. ಊಟಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೆ. ಮಾತಾಡಿ ಕೇವಲ 5ರಿಂದ 15 ನಿಮಿಷ ಆಗಿದೆ ಅಷ್ಟೇ. ಹಂಗೆ ಟಕ್ ಅಂತ ಡೋರ್ ಬೆಲ್ ಆಯಿತು. ಯಾರು ಬಂದಿರೋದು ನೋಡೋಣ ಅಂತ ಹೇಳ್ಬಿಟ್ಟು ಬಾಗಿಲು ತೆಗೆದು ನೋಡಿದ್ರೆ ನನಗೆ ಅಂತ ಸ್ಪೆಷಲ್ಲಾಗಿ ನಮ್ಮ ಬ್ರದರು ಒಳ್ಳೆ ಊಟವನ್ನು ಕಳಿಸ್ಕೊಟ್ಟಿದ್ರು. ಅವ್ರ ಮನೇಲಿ ಇಲ್ವಲ್ಲ, ಸೊ ಹಾಗಾಗಿ ನನಗೆ ಜೊಮ್ಯಾಟೊದಿಂದ ಆರ್ಡ್ರ್ ಮಾಡಿ ತರಿಸ್ಕೊಟ್ಟಿದ್ದಾರೆ. ಒಂದು ಒಳ್ಳೆ ಊಟ ಮಾಡೋಣ. ಇವಾಗ ಬಂದಿದೆ, ಇವಾಗ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸಖತ್ತಾಗಿದೆ ಊಟ ಮಾತ್ರ. ಮೆನು ಇವಾಗ ತೋರಿಸ್ತೀನಿ ವೀಡಿಯೋದಲ್ಲಿ ನೋಡಿ, ಆಯಿತಾ? ಎಷ್ಟು ಚೆನ್ನಾಗಿ ಮಾಡಿ ಕಳ್ಸಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಅಯ್ಯೋ, ಎಲ್ಲ ದಬ್ಬಾಕೊಂಬಿಡ್ತಲ್ಲ ಗುರುವೇ, ನಿಮ್ಗೆ ತೋರ್ಸೋಕ್ಕೋಗಿ ಎಲ್ಲ ದಬ್ಬಾಕೊಂಬಿಡುತ್ತೆ. ಇಲ್ಲಿ ಹಂಗೆಲ್ಲ ಆಗ್ತಾ ಇರುತ್ತೆ. ರೈಸ್ ಇದೆ, ಆಮೇಲೆ ಪರೋಟ ಇದೆ, ಮೊಸರನ್ನ ಇದೆ, ಇದನ್ನು ಚಟ್ನಿ ಆಗಿರಬೇಕು, ಇದು ಕೋಸಂಬರಿ ಇದೆ, ಇದು ಉಪ್ಪಿನಕಾಯಿ, ಇದು ಸಾಂಬಾರು ಇರಬೇಕು, ಇದೇನೋ ಸಾರು ಇರಬೇಕು, ತಿಳಿ ಸಾರು, ಇದು ಪಾಯಸ ಆಗಿರಬೇಕು ಮೋಸ್ಟ್ಲಿ. ನೋಡಿ, ನಮ್ಮ ಇವತ್ತಿನ ಊಟದ ಮೆನ್ಯೂ ಹಿಂಗಿದೆ, ಕಾಣಿಸ್ತಾ ಇದೆಯಾ? ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿದ್ರ? ಇವತ್ತಿನ ನಮ್ಮ ಭೋಜನದ ಮೆನು ಹೀಗಿದೆ. ಓಕೆ, ಇವಾಗ ಊಟ ಮಾಡಿ ನಾನು ರೆಸ್ಟ್ ಮಾಡ್ತೀನಿ. ಸರಿ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಕಾಣ್ತಾ ಇರುವ ಬೆಲ್ ಐಕನನ್ನು ಒತ್ತಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವೀಡಿಯೋಸ್ಗಳನ್ನು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಗೊತ್ತಾಗುತ್ತೆ. ಹಾಗೂ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ನಮಗೆ ತಿಳಿಸಿ, ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಮ್ಮ ವಿಡಿಯೋಸ್ಗಳನ್ನು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಮತ್ತು ನಿಮ್ಮ ವಾಟ್ಸಪ್ ಸ್ಟೇಟಸ್ನಲ್ಲಿ ಮತ್ತು ಇನ್ನಿತರ ನಿಮ್ಮ ಫ್ರೆಂಡ್ಸ್ ಗ್ರೂಪೆಲ್ಲ ಇರುತ್ತಲ್ಲ, ಅದಕ್ಕೆ ನಮ್ಮ ವೀಡಿಯೋಸ್ಗಳನ್ನು ಶೇರ್ ಮಾಡಿ, ನಮಗೂ ಪಬ್ಲಿಸಿಟಿ ಸಿಗುತ್ತೆ. ನಮ್ಮ ಕನ್ನಡ ಯೂಟ್ಯೂಬರ್ಸನ್ನು ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.